ಕೊಲ್ಹಾಪುರ ಕನೇರಿ ಮಠದಲ್ಲಿ ಮಾಡಿದ್ವಿ ರೀ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೋಣಪ್ಪ ಅಂದರೆ ವಿಶೇಷವಾಗಿ ನಾವಿವತ್ತು ಸಂಗನಕೇರಿಗೆ ಬಂದಿದ್ವಿ. ಇಲ್ಲಿ ನೋಡ್ಬೋದು ವಿವಿಧ ಕಲಾಕೃತಿಗಳ ಒಂದು ದೃಶ್ಯವನ್ನು. ಭಾಳ ಅದ್ಭುತವಾಗಿ ವಿಶೇಷವಾಗಿ ಕಲಾಕೃತಿಗಳನ್ನು ಇಲ್ಲಿ ತಯಾರು ಮಾಡ್ತಾರೆ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರೇನು?
ಉದ್ದಪ್ಪ ಅಕ್ಕಿನವ್ರ ಅಂತಾರೆ.
ಸರ್, ಯಾವ ನಿಮ್ಮದು?
ನಮ್ಮದು ಉದಗಟ್ಟಿ ರೀ.
ಉದ್ಗಟ್ಟಿ. ಎಷ್ಟು ವರ್ಷ ಸರ್ ಇಲ್ಲೆಲ್ಲ ಮಾಡಕತ್ತಿದ್ನಲ್ಲ?
ಇಲ್ಲಿ ಮಾಡಕತ್ತ ಒಂದು 5-6 ವರ್ಷ ಆತ್ರಿ.
5-6 ವರ್ಷ ಸರ್. ಸರ್, ಯಾವೆಲ್ಲ ಮೂರ್ತಿಗಳನ್ನು ಮಾಡ್ತೀರಾ ನೀವು?
ನಾವು ಸಿಮೆಂಟಿಂದ ಮೂರ್ತಿ ಮಾಡ್ತೇವ್ರಿ.
ಹಾಂ ಹಾಂ
ಮತ್ತು ಕಟ್ಟಿಗೆ ಪುಡಿ ವರ್ಕ್ ಮಾಡ್ತೇವ್ರಿ.
ಹಾಂ ಹಾಂ ಈಗ ಎಲ್ಲೆಲ್ಲಿ ನೀವು ಮೂರ್ತಿಗಳು ಹೋಗಿ ಕುಣ್ಸಿದಾರೆ ಸರ್ ಈಗ?
ಮತ್ತು ಪ್ಲಾಸ್ಟರ್ ವರ್ಕು ಮಾಡ್ತೇವ್ರಿ. ನಾವು ಬಾಗಲಕೋಟೆ ಮಾಡಿದ್ವಿ ರೀ, ಮತ್ತು ಬಿಜಾಪುರ ಮಾಡಿದ್ವಿ ರೀ, ಹುಬ್ಳಿನೂ ಮಾಡಿದ್ವಿ ರೀ, ಮತ್ತು ಬೆಂಗಳೂರಲ್ಲಿ ಮತ್ತಿಕೇರಿ, ನಾಗರಬಾವಿ, ಜೈನಾರ ಮಾಡಿದ್ವಿ ರೀ.
ಹಾಂ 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 ಓಕೆ.
ಮತ್ತು ಆಮೇಲೆ ಬದಾಮಿ ಒಳಗೆ ಮಾಡಿದ್ವಿ ರೀ. ಮತ್ತು ಆಮೇಲೆ ಇಲ್ಲಿ ಗೊಟ್ಟಗುಡಿ ಒಳಗೆ ಮಾಡಿದ್ವಿ ರೀ.
ಹಾಂ ಹಾಂ
ಆಮೇಲೆ ಮತ್ತು ಬೇರೆ ಬೇರೆ ಥರ ಎಲ್ಲ ಕಡೆ ಮಾಡಿದ್ವಿ ರೀ. ಮತ್ತು ಕೊಲ್ಹಾಪುರ ಕನೇರಿ ಮಠದಲ್ಲಿ ಮಾಡಿದ್ವಿ ರೀ.
ಓಕೆ.
ಸಿಮೆಂಟಿನ ವರ್ಕು ಜಾಸ್ತಿ ಮಾಡ್ತೇವೆ ರೀ, ಫೈಬರ್ ವರ್ಕು ಮಾಡ್ತೇವೆ ರೀ, ಪ್ಲಾಸ್ಟರ್ ವರ್ಕು ಮಾಡ್ತೇವೆ ರೀ.
ಎಲ್ಲ ಕಡೆ. ಹಾಂ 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 ಹಾಂ
ಈ ವರ್ಕ್ ಎಲ್ಲ ಥರದ ಯಾವ ಬೇಕಾದ ವರ್ಕ್ ಇಲ್ಲ.
ಸರ್, ಕರ್ನಾಟಕ ಬಿಟ್ಟು ಯಾವ್ದಾರು ಮತ್ತೆ ಎಲ್ಲಿಯಾರು ಹೋಗಿ ಮಾಡಿದ್ರಿ?
ಕರ್ನಾಟಕ ಬಿಟ್ಟು ಬೇರೆ ಕಡೆ ಎಲ್ಲಿ ವರ್ಕ್ ಮಾಡಿಲ್ರಿ.
ಹಾಂ ಹಾಂ ಎಲ್ಲ ಕಡೆ ಮಾಡಿರಿ.
ಆದ್ರೆ ಕರ್ನಾಟಕದಾಗ ಎಲ್ಲ ಕಡೆ ಮಾಡಿದೀನಿ ರೀ, ಎಲ್ಲ ಕಡೆ ಮಾಡಿದೀನಿ ರೀ.
ಹಾಂ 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 ಓಕೆ.
ಎಲ್ಲ ಥರ ವರ್ಕ್ ಮಾಡ್ತೇನೆ ರೀ. ಯಾವ ಬೇಕಾದಂಥ ವರ್ಕ್ ಇಲ್ರಿ, ಎಲ್ಲ ಥರ ವರ್ಕ್ ಮಾಡ್ತೇನೆ ರೀ. ಕರ್ನಾಟಕ ಬಿಟ್ಟು ಬೇರೆ ಕಡೆ ಎಲ್ಲಿ ಕೆಲಸ ಮಾಡಿಲ್ರಿ.
ಕರೆಕ್ಟ್ ರೀ. ಹಾಂ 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 ಈಗ ನಾವು ಈ ಸೈಜ್ ಮೇಲೆ ನಾವು ಟೈಮಿಂಗ್ ತೊಗೋಬೇಕಾಗತ್ತೆ ಆಮೇಲೆ ರೀ ನೀವು?
ನಾವು ಸೈಜ್ ಮೇಲನ್ನ ವರ್ಕ್ ತಗೋಬೇಕಾದ್ರೆ ಸೈಜ್ ಮೇಲನ್ನ ನಾವು ವರ್ಕ್ ಮಾಡ್ತೀವಿ ರೀ. ಮತ್ತು ಅದ್ರ ರೇಟ್ ಇರ್ಬೇಕಾದ್ರೆ ಸೈಜ್ ಮೇಲನ್ನ ರೇಟ್ ರೀ.
ಹೌದು, ಸೈಜ್ ಮೇಲೆ ಹೋಗ್ತೈತೆ ರೀ.
ಆಮೇಲೆ ಅದ್ರ ಕ್ವಾಲಿಟಿ ಮೇಲೆ ರೀ, ಅದು ಯಾವ ಥರ ಇರ್ತದೆ ಡಿಸೈನ್ ರೀ. ವರ್ಕಿಂಗ್ ಜಾಸ್ತಿ ಇತ್ತಂದ್ರೆ ಒಂದು ಸ್ವಲ್ಪ ಜಾಸ್ತಿ ವರ್ಕ್ ರೇಟ್ ಜಾಸ್ತಿ ಆಕೈತೆ ರೀ.
ಹಾಂ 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 ಸರ್, ಯಾವ ಏರಿಯಾ ಆತಾರ ಇಲ್ಲಿ ಸಂಗನಕೆರೆ?
ಮತ್ತು ಅದು ಇದು ಸಂಗನಕೇರಿ ಏರಿಯಾ, ಮೂಡಲಗಿ ತಾಲೂಕು ರೀ ಇದು.
Mudalgi taluk.
ಇದು ಸಂಗನಕೇರಿ ಪ್ಲೇಸ್ ರೀ ಇದು.
ಹಾಂ ಹಾಂ ಹಾಂ
ನಾವಿಲ್ಲಿ ಮಾಡೋದ್ರೆ ಸಂಗನಕೇರಿಯಾಗ ಒಂದು ವರ್ಕ್ಶಾಪ್ ಮಾಡಿದೀನಿ ರೀ.
ಹ್ಞೂ ರೀ. ಸರ್, ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ನಮ್ದು ನನ್ನಲ್ಲಿ ಕೆಲಸ ಮಾಡೋ ಒಂದು 10 ಜನ ಅದಾರ ಹುಡುಗರು.
10 ಜನ.
ಹೌದು.
ಹಾಂ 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 ಎಲ್ಲರೂ ಇಲ್ಲೇ ಕೆಲಸ ಮಾಡ್ತಾರೆ ಏನು ಮತ್ತೆ ಬೇರೆ ಕಡೆ ಮಾಡ್ತಾರೆ?
ಅಲ್ಲ, ನಾನು ಬೇರೆ ಕಡೆ ವರ್ಕ್ ಇದ್ರೆ ಪಾರ್ಶ ತಿರೋದಂದ್ರೆ ಕೆಲಸ ಮಾಡ್ತಾರೆ. ಟೆಂಡರ್ ತೊಗೊಂಡಿರ್ತಾರೆ ಪಾರ್ಶದಾಗ ರೀ.
ಹಾಂ ಹಾಂ
ಆ ಪಾರ್ಶದಾಗ ತಿರೋ ಟೆಂಡರ್ ಅಂದ್ರೆ ಪ್ಯಾರಾಗೋಲ್ ರೀ, ಆಮೇಲೆ ಡೈನೋಸಾರ್ ರೀ, ಮತ್ತು ಯಾಕೆ ಮಕ್ಕಾಕ್ ಅನ್ನೋದ್ರಿ, ಆಮೇಲೆ ಜಿಂಕೆ, ನವಿಲು, ಕೊಕ್ಕರೆ, ಇವೆಲ್ಲ ಸಿಮೆಂಟಿನ ವರ್ಕ್ ಮಾಡ್ತೀವಿ ರೀ.
ಹಾಂ ಹಾಂ ಹ್ಞೂ ಹ್ಞೂ
ಸಿಮೆಂಟಿಂದು ಟೇಬಲ್ ಬರ್ತಾವ್ರಿ, ಕುರ್ಚಿ ಟೈಪ್ ಬರ್ತಾವ್ರಿ, ಮತ್ತು ಗಿಡ ಬರ್ತಾವ್ರಿ.
ಹಾಂ ರೀ. ಹಾಂ ಹಾಂ ಹಾಂ
ಇವನ್ನೆಲ್ಲ ಕೆಲಸ ಮಾಡ್ತೀವಿ. ಪಾರ್ಶ ಟೆಂಡರ್ ಜಾಸ್ತಿ ತೊಗೋತೀರಿ ಕೆಲಸ. ಇವು ಗುಡಿ ಗೋಪುರ ಕೆಲಸನೂ ಮಾಡ್ತಿರ್ತಾನೆ ರೀ.
ಓಕೆ ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ನಮಸ್ಕಾರ.
ಭಾಳ ವಿಶೇಷವಾಗಿ ನಾವು ಇಲ್ಲೆಲ್ಲ ಸುತ್ತಾಡ್ತಿರ್ತೀವಿ, ಬಟ್ ಟೈಮ್ ಇದ್ದಿದ್ದಿಲ್ಲ. ಇವತ್ತು ಟೈಮ್ ಮಾಡ್ಕೊಂಡು ನಾವು ನಿಮ್ಮ ಒಂದು ಈ ಒಂದು ಕಲಾಕೃತಿಗೆ ಏನು ಮಾಡ್ತಾರೆ ಆ ಸ್ಥಳಕ್ಕೆ, ನಿಮ್ಮ ಆಫೀಸ್ಗೆ ವಿಸಿಟ್ ಮಾಡಿದ್ದು ಭಾಳ ಖುಷಿ ಆಗುತ್ತೆ ಸರ್. ತಮಗೆ ಅನೇಕ ರೀತಿಯಾಗಿ ಕಾಲ್ಗಳು ಬರ್ತವೆ. ಒಂದು ನಿಮಿಷ ಸರ್, ತಮ್ಮನ್ನು ಸಂದರ್ಶನ ಮಾಡಿದ್ದಕ್ಕಾಗಿ ವಿಶೇಷ ಧನ್ಯವಾದಗಳು ಸರ್.
ನಿಮ್ಮ ಮೂಡಲಗಿ ಅವರಿಗೆ ಈ ಸಂದರ್ಶನ ಕೊಟ್ಟಿದ್ದಕ್ಕೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳು.
Mudalgi Talent sir ನಮ್ದು. ಧನ್ಯವಾದ ಸರ್, ಧನ್ಯವಾದಗಳು. ಹಾಗೆ ನಿಮ್ಮ ನಂಬರ್ ಕೂಡ ಹೇಳ್ಬಿಟ್ರಿ ಸರ್.
9900588478 ರೀ.
ಹಾಗೆ ಅವರು ಕೂಡ ಹೇಳಿದ್ದಾರೆ, ಮತ್ತು ಹಿಂದೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ ಕೂಡ ನೀವು ನೋಟ್ ಮಾಡ್ಕೊಳ್ಳಿ. ಸೊ ವಿವಿಧ ಕಲಾಕೃತಿಗಳು ಯಾರಾದರೂ ಬೇಕಾಗಿದ್ರೆ ಇಲ್ಲಿ ಸಂಪರ್ಕ ಮಾಡಿರಿ ಅಂತ ಹೇಳ್ತಾ, ಇಲ್ಲಿ <clears throat> ಮುಂದಿನ ವಿಡಿಯೋದಲ್ಲಿ ಅವರು ಮಾಡಿರುವಂಥ ಅನೇಕ ವಿಡಿಯೋ, ಅನೇಕ ಕಲೆಗಳನ್ನು ನಾವು ತೋರಿಸ್ತೀವಿ ನೋಡಿ. ಏನು ಸರ್ ಅದ?
ಈ ಹುಲಿ ಸರ್ ಅವರಿ, ಗುಡಿ ಮೇಲೆ ನಾಲ್ಕು ಮೂಲಿ ಕುಂಡುವಂತ ಹುಲಿ ಮೂರ್ತಿಗಳು ಸರ್.
ಹುಲಿ ಹಾಂ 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 ಓಕೆ. ಫಿನಿಶಿಂಗ್ ಬರ್ತಾ ಇದ್ದಾವೆ ನೋಡಿ, ಇಲ್ಲೆಲ್ಲ ನೋಡ್ಬೋದು ನೀವು, ಹುಲಿಗಳಿದಾವೆ ಇವು. ಈಗ ನಾಗಪ್ಪನ ಮೂರ್ತಿ ನೋಡ್ಬೋದು, ನಾಗಪ್ಪನ ಮೂರ್ತಿ.
ನಾಗಪ್ಪನ ಮೂರ್ತಿ ಸರ್.
ಸರ್, ಇದೇನು ತಯಾರಾಗ್ತಿದೆ?
ಇದು ದುರ್ಗಮ್ಮ ಮೂರ್ತಿ ರೀ. ದೈತ್ಯ ಆಕಾರದ ಇರ್ತದೆ ದುರ್ಗಮ್ಮನ ಮೂರ್ತಿ ಸರ್.
ದುರ್ಗಮ್ಮನ ಮೂರ್ತಿ. ಹಾಂ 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 ಇದು ತಯಾರಿ ಹಂತದಲ್ಲಿ ಇರುವಂಥದ್ದು. ಶ್ರೀ ದುರ್ಗಾ ಮಾತೆಯ ಮೂರ್ತಿ ನೋಡ್ಬೋದು. ಇಲ್ಲೂ ಕೂಡ ಅನೇಕ ರೀತಿಯ ಮೂರ್ತಿಗಳಿದ್ದಾವೆ. ಆರಂಭದ ದೃಶ್ಯಗಳಿವೆ ನೋಡ್ಬೋದು ಇಲ್ಲೆಲ್ಲ. ಇವೇನು ಸರ?
ಇವು ಹುಲಿ, ಹುಲಿ ಸರ್.
ಇವು ಹುಲಿಗಳು. ಹಾಂ ಹಾಂ ಓಕೆ. ಹಾಗೆ ಆನೆ ಆಗ್ಬೋದು. ಜೊತೆಗೆ ಇಲ್ಲಿ ಒಂದು ಕೂಡ ಮೂರ್ತಿ ಇದೆ, ಲಿಂಗ ಕೂಡ ಕಾಣಿಸ್ತದೆ, ಬಸವಣ್ಣ ಕೂಡ ಇಲ್ಲಿ ನಿಮಗೆ ದೃಶ್ಯದಲ್ಲಿ ಕಾಣಿಸ್ತಾ ಇದೆ. ಜಿಂಕೆ ಕೂಡ ಇಲ್ಲಿದೆ, ನಿಮಗೆ ಕಾಣಿಸ್ತಾ ಇದೆ. ಏನು ಸಂಗನಕೇರಿ ಬಸ್ ಸ್ಟಾಪ್ ಏನಿದೆ, ಸರ್ಕಲ್ ಏನಿದೆ, ಅಲ್ಲಿಂದ ನಿಮಗೆ ಸಂಪತ್ ಧಾಬಾ ಪಕ್ಕದಲ್ಲೇ ಈ ಒಂದು ಕಲಾಕೃತಿ ಮಾಡುವಂಥ ಕೇಂದ್ರ ಇಲ್ಲಿದೆ. ಹೋಟೆಲ್ ಡೈಲಿ ಡಿಲೈಟ್ 66 ಇದರ ಅಪೋಸಿಟಲ್ಲಿ ಇವರ ಒಂದು ಕಲಾಕೃತಿ ಮಾಡುವಂಥ ಕೇಂದ್ರ ಇಲ್ಲಿ ಕಾಣಿಸ್ತಿದೆ ನಿಮಗೆ. ಇಲ್ಲಿ ಬಂದು ನೋಡಿ, ಹಾಗೆ ಸಂಪರ್ಕ ಮಾಡ್ರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು. ನೋಡ್ಬೋದು, ಅವರು ಮಾಡಿರ್ತಕ್ಕಂಥ ಕಲಾಕೃತಿಗಳ ಫೋಟೋಗಳು ಅಂತ ನೋಡ್ಬೋದು. ಅನೇಕ ರೀತಿಯ ಕಲಾಕೃತಿಗಳಿದ್ದಾವೆ, ಭಾಳ ಅದ್ಭುತವಾಗಿದ್ದಾವೆ. ಜಿಂಕೆ, ಹುಲಿ, ಜಿರಾಫೆ, ಹಾಗೆ ಬೃಂದಾವನ ನೋಡ್ಬೋದು. ಹುಲಿ, ಕೋಣ, ಎತ್ತು, ಹಾಗೆ ಕಾಡಿನಲ್ಲಿ ನಾವು ನೋಡುವಂಥ ಚಿತ್ರಣಗಳು, ರಾಧೆ ಕೃಷ್ಣ, ಆನೆ, ಎತ್ತುಗಳು, ಆಕಳುಗಳು, ಹಾಗೆ ವಿವಿಧ ರೀತಿಯ ಅಲಂಕಾರಿಕ ಮರಗಳು ನಾವು ನೋಡ್ಬೋದು. ಕುದುರೆ ಕೂಡ ಇದೆ. ಹಳ್ಳಿಯ ಕಟ್ಟೆಯಲ್ಲಿ ಮಾತುಕತೆ ಜೊತೆಗೆ ಊಟೋಪಚಾರ ಬಹಳ ವಿಭಿನ್ನವಾದಂಥ ಪ್ರಯತ್ನ ಮಾಡಿದ್ದಾರೆ. ತೋಟದಲ್ಲಿ ಕಾಣಿಸುವಂಥ ಚಿತ್ರಣಗಳು. ತಾಯಿ ಮಗು ಹಾಗೂ ಗೊರಿಲ್ಲ ಜೊತೆಗೆ ರೈತ. ಬಹಳ ವಿಶೇಷವಾದಂಥ ಫೋಟೋಗಳನ್ನು ಕ್ಯಾಚ್ ಮಾಡಿದ್ದಾರೆ. ಬಹಳ ಅದ್ಭುತವಾದಂಥ ಡಿಸೈನ್ಗಳಿದ್ದಾವೆ ನೋಡಿ. ಅಜ್ಜಿ, ಅಪ್ಪ, ಅಮ್ಮ ಜೊತೆಗೆ ಮಗುವಿನೊಂದಿಗೆ ಮಾತುಕತೆ, ಜೊತೆಗೆ ನೀರು ಸೇದುತ್ತಿರುವ ಚಿತ್ರಣ ಕೂಡ ಇಲ್ಲಿದೆ.
ಬಾಯಿ ನೀರು ಸೇದೋದು.
ಬಹಳ ಖುಷಿ ಆಯ್ತು ಸರ್.